ಬಹಳ ಬೇಸರ ಆಯಿತು ಸರ್. ಯಾಕೆ ಸರ್ ಇಷ್ಟು ಬೇಗ ಹೊರಗೆ ಬಂದ್ರಿ?
ಹ್ಞೂ ಮ್ಯಾಮ್, ನನಗೂ ಆ ಬೇಸರ ಇದೆ. ಅಲ್ಲಿ ಗೊತ್ತಾಗೋದಿಲ್ಲ ಮ್ಯಾಮ್, ನಾವು ಎಲ್ಲಿ ರಾಂಗ್ ಸ್ಟೆಪ್ ಇಡ್ತಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. Because ಆಚೆ ಪ್ರಪಂಚ ಹೆಂಗೆ ಕಟ್ಟಾಗುತ್ತೆ ಅಂದರೆ ನನಗೂ ಹಂಗೆ ಅನ್ನಿಸ್ತಿತ್ತು. ನಾನು ಅದೇ ಥರದ್ದು ಅಂದ್ಕೊಂಡೆ, ಆ ಒಂದು ಇದು ನೋಡಬೇಕು ಅಂತಲೇ ಹೋದವನು. ಗೊತ್ತಾಗಲ್ಲ ಮ್ಯಾಮ್ ಎಲ್ಲಿ ರಾಂಗ್ ಸ್ಟೆಪ್. ಈಗ ನಾವು ಸ್ಟಾರ್ಟಿಂಗಲ್ಲಿ ಇದನ್ನು ಮಾಡ್ಕೊಂಬತ್ತೀನಲ್ಲ, ಈಗ ಅದು ನನಗೆ ಗೊತ್ತಿರಲ್ಲ. ಅಂದರೆ ಹಿಂಗೆ ಪಟ್ಟಂತ ಫಸ್ಟ್ ಫೈನಲಿಸ್ಟ್ ಆಗ್ತೀನಿ, ಅಲ್ಲಿಂದ ಏನೋ ಚಾಂಪಿಯನ್ ಫೈನಲಿಸ್ಟ್ ಆಗ್ತೀನಿ, ಅದ್ಯಾವುದೋ ಒಂದು ಡಾಲರ್ ಬರುತ್ತೆ, ಮತ್ತು ನಾಮಿನಿಗೇ ಬರ್ದಂಗೆ 6 ವಾರ ಆಟ ಆಡ್ತೀನಿ ಅಂತ. ಮೇಡಮ್, 6 ವಾರ ನಾಮಿನಿಗೆ ಬರ್ದಂಗೆ ಆಟ ಆಡಿದ್ದೀನಿ. ಅದೆಷ್ಟು ದೊಡ್ಡ ಕಷ್ಟ ಗೊತ್ತಾ ಮ್ಯಾಮ್ ಅಲ್ಲಿ. ಅದು ಮೇ ಬಿ ಲಕ್ಕು ಫ್ಯಾಕ್ಟ್ರ್ ಆಗ್ಬೋದು, ಟೈಮು ಅಥವಾ ನಾನು ಆಡಿದ್ದು. ಒಂದೇ ಒಂದು ಸತಿ ನಾಮಿನಿಗೆ ಬರ್ತೀನಿ, ಸೀದಾ ಮನೆಗೆ ಬರ್ತೀನಿ. ನನಗೂ ಗೊತ್ತಾಗಿಲ್ಲ ma'am. First time nominee maybe ಇರುತ್ತೆ ಇದು ಕಂಟಿನ್ಯೂಟಿ ಅಂದ್ಕೊಂಡೆ, ಬಟ್ ನನಗೂ ಶಾಕ್ ಅನಿಸ್ತು ಮ್ಯಾಮ್.
ಇದಕ್ಕೆ ಕಾರಣ ರಾಶಿಕಾ ಅಂತ ಅನ್ಸುತ್ತಾ? ರಾಶಿಕಾ ಇಟ್ಟಂತ ಒಂದು ಹೆಜ್ಜೆ ನೀವು ಹೊರಗೆ ಬರೋದಕ್ಕೆ ಕಾರಣ ಆಯಿತು ಅಂತ ಅನ್ಸುತ್ತಾ ನಿಮಗೆ?
ಮ್ಯಾಮ್, ಅದು ಅದೇ ನಾನು ಅಲ್ಲಿ ರಾಶಿಕಾ ಅವ್ರಿಗೂ ಒಂದು ಹೇಳಿದೆ ಕತೆ, ಅದು ಬಂತೋ ಇಲ್ವೋ ಗೊತ್ತಿಲ್ಲ. ನಾನು ರಾಶಿಕಾ ಅವ್ರ ಕಾರಣ ಅಂತ ಹೇಳಲ್ಲ, ಅದು ಮೇ ಬಿ ಹಂಗಿತ್ತು ಅನ್ಸುತ್ತೆ ಋಣ ಇದೆಲ್ಲ. ನಾನು ರಾಶಿಕಾ ಅವ್ರಿಗೆ ಒಂದು ಕತೆ ಹೇಳಿದೆ ಮ್ಯಾಮ್. ಅದೇ ಇವರೆಲ್ಲ ಕಿತ್ತಾಡ್ಕೊಂಡು ಅಲ್ಲೆಲ್ಲ ಸೇಫಲ್ಲಿದ್ದು ತಂದು ತಿರ್ಗಾ ಇಲ್ಲ ಹಾಕಿದಾಗ ಇವರಿಬ್ಬರು ಜಗಳದಲ್ಲಿ ಇಬ್ಬರು ಹೆಂಗಸರು ತಪಸ್ಸು ಕೂತ್ಕೋತಾರೆ ಅಂತ ಅಂದ್ಕೊಳ್ಳಿ ಮ್ಯಾಮ್. ತಪಸ್ಸು ಕೂತ್ಕೋತಾರೆ ಮ್ಯಾಮ್. ಒಂದು ಆಗದೇ ಇರೋ ಹೆಂಗಸರುಗಳು ತಪಸ್ಸು ಕೂತ್ಕೋತಾರೆ, ಘೋರವಾಗಿ ಭಯಂಕರ ತಪಸ್ಸು ಮಾಡ್ತಾರೆ. ಗುಡುಗು ಮಿಂಚು ಎಲ್ಲ ಬಂದು ಭೂಲೋಕ ಇದು ಭೂಮಿಲಿ ಕೂತ್ಕೊಳ್ಳೋ ತಪಸ್ಸು ಅಲ್ಲಿ ಸ್ವರ್ಗಲೋಕದೆಲ್ಲ ಅಲ್ಲಾಡೋ ಥರ ಇವತ್ತು ಊತ್ತ ಗಿತ್ತ ಎಲ್ಲ ಬೆಳೆದ್ಬಿಟ್ಟಿರ್ತಾರೆ, ಹಂಗೆ ತಪಸ್ಸು ಕೂತಿರ್ತಾರೆ. ಅಲ್ಲಿ ಪಾರ್ವತಿ ಅವರು ಹೇಳ್ತಾರೆ ಈಶ್ವರ ಅವ್ರಿಗೆ, ನೋಡಿ ಅದು ಯಾರೋ ಇಬ್ಬರು ನಿಮ್ಮ ಭಕ್ತರು ಭಯಂಕರವಾಗಿ ಘೋರವಾಗಿ ತಪಸ್ಸು ಮಾಡ್ತಿದ್ದಾರೆ, ದಯವಿಟ್ಟು ಅದೇನು ನೋಡಿ ಹೋಗಿ ಪಾಪ ಅವರು ಹೋಗಿ ಅಂತ. ಸರಿ ಅಂತೇಳಿ ಈಶ್ವರ ಅವರು ಒಂದೇ ಸತಿ ಇಬ್ಬರಿಗೂ ಹೋಗಿ ದರ್ಶನ ಕೊಟ್ಬಿಡ್ತೀನಿ, ಯಾಕಂದ್ರೆ ತುಂಬ ದೂರ ಟ್ರಾವೆಲ್ ಮಾಡಬೇಕಾಗುತ್ತೆ, ಎರಡೆರಡು ಸತಿ ಬೇಡ, ಒಂದೇ ಸರಿ ದರ್ಶನ ಕೊಟ್ಬಿಡ್ತೀನಿ ಅಂತೇಳಿ ಒಟ್ಟಿಗೆ ಬರ್ತಾರೆ. ಫಸ್ಟು ಒಂದು ಇವ್ರ ಹತ್ರ ಹೋಗಿ ಪ್ರತ್ಯಕ್ಷ ಆಗಿ ಆ ಉತ್ತ ಗಿತ್ತ ಎಲ್ಲ ತೆಗೆದು, ಕಂದ ಕಣ್ಬಿಡಮ್ಮ, ನಿನ್ನ ಆರಾಧ್ಯ ದೇವ ಬಂದಿದ್ದೀನಿ, ಕೇಳು ಏನು ವರ ಕೇಳಿದ್ರು ಕೊಡ್ತೀನಿ ಅಂತ. ಆಗ ಸ್ವಾಮಿ ಸ್ವಾಮಿ ನೀವು ಅವ್ರ ಹತ್ರ ಹೋಗಿದ್ರು, ಅವರು ತಪಸ್ಸು ಕೂತಿದ್ದಾರೆ ಅಂತ. ಇಲ್ಲ ಮಗಳೇ, ಫಸ್ಟ್ ನಿನ್ನ ಹತ್ರನೇ ಬಂದಿದ್ದೀನಿ ಕೇಳು ಅಂತ, ನಿನಗೇನು ಬೇಕಾದ್ರೂ ಕೇಳು ಕೊಡ್ತೀನಿ ಅಂತ. ಹೌದಾ, ಇಲ್ಲ ಅಂತ ಕೇಳು, ಏನು ಬೇಕಾದ್ರೂ ಕೇಳು ಅಂತ. ಹೌದಾ, ಹಂಗಾದ್ರೆ ನೀವು ಇನ್ನೂ ಅಲ್ಲಿ ಹೋಗಿಲ್ವಾ, ಅಲ್ಲೂ ಹೋಗ್ತೀರಾ ಅಂತಾರೆ. ಹೋಗೇ ಹೋಗ್ತೀನಿ, ಯಾಕೇನೋ ಪಾಪ ಹಂಗೆ ತಪಸ್ಸು ಮಾಡಿದ್ದಾರೆ ಅಂತ. ಹೌದಾ, ಹಂಗಾರೆ ಅವ್ರು ಏನು ಕೇಳ್ತೋ ಅದಕ್ಕೆ ಡಬಲ್ ಕೊಡಿ ನನಗೆ ಅಂತ ಇವರು ದೇವ್ರನ್ನ ಕೇಳ್ತಾರೆ. ನೋಡಿ ಮಗಳೇ, ಕರೆಕ್ಟಾಗಿ ಯೋಚನೆ ಮಾಡಿ ಕೇಳು, ನಿಂದನ್ನು ಮಾತ್ರ ಕೇಳು ಅಂತ. ಇಲ್ಲ ಇಲ್ಲ, ಅವ್ರು ಏನು ಕೇಳೋ ಡಬಲ್ ಕೊಡಿ ಅಂತ. ತಥಾಸ್ತು ಅಂತ ಹೇಳಿ ಈಶ್ವರ ಈ ಹೆಣ್ಮಗಳ ಹತ್ರ ಬರ್ತಾರೆ. ಎಲ್ಲ ಪ್ರೊಸೆಸ್ ಸೇಮ್ ನಡೆಯುತ್ತೆ. ಕೇಳು ಮಗಳೇ, ನಿನ್ಗೇನು ವರ ಬೇಕು ಅಂತ. ಇವಳು ಕೇಳ್ತಾ ಅಲ್ಲೇನಾರು ಹೋಗಿದ್ರ ಅಂತ. ಅದು ನಿನ್ಗೆ ಯಾಕೆ ಬೇಕು ಮಗಳೇ, ನಿನ್ಗೇನಿದೆ ಅದನ್ನು ನೀನು ಕೇಳು ಕಂದ, ವರ ಕೊಡ್ತೀನಿ. ಇಲ್ಲ ಇಲ್ಲ, ನೀವು ಹೇಳಲೇಬೇಕು, ನೀವು ಹೇಳಲೇಬೇಕು, ನನ್ನ ಇದು ಅಲ್ಲೂ ಹೋಗಿದ್ರ ಅಂತ. ಹೌದು ಹೋಗಿದ್ದೆ ಅಂತ. ಅವ್ರೇನು ಕೇಳಿದ್ರು ಅಂತ. ನಿಮ್ಗೆ ಯಾಕೆ ಬೇಕು, ನಿಮ್ದೇನಿದೆ ಅದನ್ನು ಕೇಳಿ ಮಗಳೇ ಅಂತ. ಇಲ್ಲ ನೀವು ಹೇಳಲೇಬೇಕು ಅಂತ. ನೀವೇನು ಕೇಳಿದ್ರು ಅದು ಡಬಲ್ ಬೇಕು ಅಂತ ಕೇಳಿದ್ದಾರೆ. ನೀವು 5 ಕಾರ್ ಕೇಳಿದ್ರೆ ಅವ್ರಿಗೆ 10 ಕಾರ್ ಬೇಕು, ನೀವು 2 kg ಚಿನ್ನ ಕೇಳಿದ್ರೆ 4 kg ಚಿನ್ನ ಬೇಕು, ಈ ಥರದ್ದು ಏನೋ ಕೇಳಿದರೆ ನಿಮ್ದು ಕೇಳಿ ಅಂತ. ಹೌದಾ, ಹಿಂಗೆ ಕೇಳಿದಾರಾ, ಹಂಗಾರೆ ಸ್ವಾಮಿ ನನಗೊಂದು ಕೆಲಸ ಮಾಡಿ, ನಂದೊಂದು ಕಣ್ಣು ಹೋಗ್ಬಿಡ್ಲಿ, ನಂದೊಂದು ಕಿವಿ ಹೋಗ್ಬಿಡ್ಲಿ, ನಾನು ತೊದಲಿ ಆಗ್ಬಿಡ್ಲಿ ಅಂತ ಕೇಳ್ಕೊತಾರೆ. ಮಾತು ಒಂಚೂರು ಅದೇ ನಾವು ಮಾತಾಡುವಾಗ ಫ್ಲಿಕ್ಕರ್ ಆಗುತ್ತಲ್ಲ ಆ ಥರದ್ದು ಆಗ್ಬಿಡ್ಲಿ ಅಂತ. ಮತ್ತೆ ಯೋಚನೆ ಮಾಡಿ ಕೇಳು ಮಗಳೇ ಅಂತ. ಇಲ್ಲ ಇಲ್ಲ ನಂಗೆ ಇದೇ ಬೇಕು ಅಂತ. ದೇವರು ತಥಾಸ್ತು ಅಂತಾರೆ. ಇವರು ಒಂದು ಕಣ್ಣು ಒಂದು ಕಿವಿ ಒಂದು ಇದನ್ನು ಕಳ್ಕೊತಾರೆ. ಅವ್ರು ಡಬಲ್ ಕೇಳಿರ್ತಾರಲ್ಲ, ಅವ್ರದ್ದು 2 ಕಣ್ಣು 2 ಕಿವಿ ಬಾಯಿ ಹೊಟ್ಟೋಗುತ್ತೆ. ಈ ಕಥೆಯ ಸಾರಾಂಶ ನಿಂಗೆ ಗೊತ್ತಾ ಅಂತ ರಾಶಿನ ಕೇಳಿರ್ತೀನಿ, ಅರ್ಥ ಆಗಿಲ್ಲ ಅಂತ.
ಒಂದು ಕಣ್ಣು ಒಂದು ಕಿವಿ ಒಂದು ಬಾಯಿ ಹೋಗ್ಲಿ ಅಂತ ಕೇಳ್ಕೊಳಲ್ಲ, ಅದು ನೀನು. ಆ ಎರಡು ಕಣ್ಣು ಎರಡು ಕಿವಿ ಎರಡು ಬಾಯಿ ಹೋಯ್ತಲ್ಲ, ಅದು ನಂದು. ನಿಂದು ಯಾವುದೋ ಈಗೋಲಿ ಈ ದೇವ್ರು ಇಬ್ರಿಗೂ ವರ ಕೊಟ್ಟಿದ್ದ, ದೇವರು ಅಂದರೆ ಬಿಗ್ ಬಾಸ್ ಇಬ್ರಿಗೂ ವರ ಕೊಟ್ಟಿದ್ದ. ಹೆಂಗೋ ನೀನು ಒಳ್ಳೇದು ಕೇಳ್ಕೊಂಡು ನಾನು ಒಳ್ಳೇದು ಮಾಡಿದರೆ ಇಬ್ಬರು ಎಲ್ಲ ಬದುಕ್ತಿದ್ವಿ. ನಿಂದು ಹಾಳು ಮಾಡ್ಕೊಂಡು ನೀನು ನಾಮಿನಿಗೆ ಬಂದು ನನ್ನೂ ಹಾಳು ಮಾಡಿ ನಾಮಿನಿ ಕೂರಿಸಿದೆ ಅಂತ ತಮಾಷೆಗೆ ಹೇಳಿದೆ ಮ್ಯಾಮ್. ಈ ಥರ ಹೇಳಿದೆ ಅಷ್ಟೆ.
ಈಗ ನಿಮಗೆ ಬೇಸರ ಇಲ್ವಾ, ನಾನು ಇಷ್ಟು ಬೇಗ ಮನೆಯಿಂದ ಹೊರಗೆ ಬಂದೆ, ನಾನು ಇರಬೇಕಿತ್ತು, ಮನೇಲಿ ಎಲ್ಲ ಇವರ ವೈಫ್ದ ಆಸೆ, ಮಗಂದ ಆಸೆ ಇತ್ತು, ಆಡಿಯೋ ವಿಡಿಯೋ ನೋಡಿದ್ರಿ, ಸ್ವಲ್ಪ ಹುಮ್ಮಸ್ ಬರ್ಸ್ಕೊಂಡು ಇರ್ಬೋದಿತ್ತು ಅಂತ ಅನ್ಸಲ್ವಾ ನಿಮಗೆ ಅಂತ ಹೇಳಿ?
ಮೇಡಮ್, ವೀಡಿಯೋ ನೋಡಿ ಎರಡನೇ ದಿನಕ್ಕೆ ಆಚೆ ಬಂದುಬಿಟ್ಟಿದ್ದೆ ಮೇಡಮ್.
ಅದೇನೆ ಅದೇನೆ.
ಇದೊಂದು ಸರಿ ಚಾನ್ಸ್ ಸಿಕ್ಕಿದ್ರೆ ಆ ಥರದ್ದೇನೋ ತಲೆಯಲ್ಲಿತ್ತು. ಆಮೇಲೆ ಹೌದು ಮೇಡಮ್, ನನ್ನ ನಂಬಿ ಕಳಿಸ್ದ, ಅಂದರೆ ನಂಬಿಕೆ ಇಟ್ಟಿದ್ದ ನನ್ನೆಲ್ಲ ಪ್ರೀತಿಸೋ ವರ್ಗದವ್ರಿಗೂ, ನನ್ನನ್ನು ತುಂಬ ಪ್ರೀತಿಸೋರಿಗೆ ನಾನು ಸಾರಿ ಕೇಳ್ತೀನಿ, ಮನೆಯವ್ರಿಗೂ ಸಾರಿ ಕೇಳ್ತೀನಿ. ಆಮೇಲೆ ಯಾರಿಗೆ ಆಸೆ ಇರುತ್ತೆ ಮೇಡಮ್ ಹೇಳಿ ಆಚೆ ಬರಬೇಕು ಅಂತ? ಬಿಗ್ ಬಾಸ್ಗೆ ಹೋದವ್ರಿಗೆ ಎಲ್ರಿಗೂ ಆ ಥರದ್ದು ಇರುತ್ತೆ. ಅಂದರೆ ನಾನು ಗೆಲ್ಲೇಬೇಕು, ಗೆದ್ದೇ ಬಿಡ್ತೀನಿ ಅನ್ನೋ ತಲೆಯಲ್ಲಿ ಇಟ್ಕೊಂಡು ಹೋಗಿಲ್ಲ ಮ್ಯಾಮ್. ತುಂಬ ಚೆನ್ನಾಗಿ ಆಡಬೇಕು ಅಂತ.
ಕೊನೆವರೆಗೂ.
ಆಮೇಲೆ ನಾನು ಎಂಜಾಯ್ the process, ಆ ಪ್ರೋಸೆಸ್ನ ಎಂಜಾಯ್ ಮಾಡಬೇಕು ಅಂತ ಹೋಗಿ. ಯಾಕಂದರೆ ನನಗೆ ಓಂ ಪ್ರಕಾಶ್ ಸರ್ ಹೇಳಿದರು, ತುಂಬ ಚೆನ್ನಾಗಿರುತ್ತೆ ಮಗನೇ ಹೋಗು, ಸಖತ್ತಾಗಿರುತ್ತೆ. ನಾನು ಒಂದು 7 ವಾರ ಹೋಗಿದ್ದೆ. ಆಚೆ ಕೆಲಸ ಮಾಡೋದು, ಸಂಬಳ ತೊಗೊಳ್ಳೋದು, ಸಿನಿಮಾ ಮಾಡೋದು ಅದೊಂಥರ ಬೇರೆ ಖುಷಿ, ಬಿಗ್ ಬಾಸೇ ಬೇರೆ ಖುಷಿ. ನೀನು ಅಂದ್ಕೊಂಡ್ರು ಎಷ್ಟು ಕೋಟಿ ಇದ್ರು ಅಲ್ಲಿ ಹೋಗೋಕ್ಕಾಗಲ್ಲ, ಕರಿತಿದೆ ಅಂದರೆ ಹೋಗು ಅಂತೇಳಿ ಪಾಪ ಅವರು ಅವ್ರ ಸಿನಿಮಾನ ನನ್ನ ಡೇಟ್ಗಳಿಲ್ಲ ಅಂದರೂ ಮುಗಿಸಿ ಕೊಟ್ಟಿದ್ರು. ಅಷ್ಟು ದೊಡ್ಡ ಡೈರೆಕ್ಟ್ರು ಅವ್ರದ್ದನ್ನು ಮುಗಿಸ್ಕೊಟ್ಟಿದ್ರು. ಇನ್ನೂ ಡಬ್ಬಿಂಗ್ ಆಗಿಲ್ಲ, ಫೀನಿಕ್ಸ್ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. ಅವರು ತುಂಬ ಖುಷಿಯಾಗಿರುತ್ತೆ. ಆ ಪ್ರೋಸೆಸ್ ಎಂಜಾಯ್ ಮಾಡು, ನೀನು ನಾನು ಹಂಗೇನೋ ಮಾಡ್ಬಿಡ್ತೀನಿ ಹಿಂಗೇನೋ ಮಾಡ್ಬಿಡ್ತೀನಿ ಅಂತ ಹೋದರೆ ಹಂಗಾಗಲ್ಲ. ಆ ಪ್ರೋಸೆಸ್ನ ಎಂಜಾಯ್ ಮಾಡು, ಯಾವಾಗ ಆಚೆ ಬರಬೇಕು ಅಂತ ಅಲ್ಲಿ ಆಗಿರುತ್ತೋ ಅದು ಬರ್ಬಿಟ್ಟಿರುತ್ತೆ, ಅವಾಗ ಬಾ, ಆದರೆ ಖುಷಿಯಾಗಿ ಹೋಗು ಅಂತ ಹೇಳಿದ್ರು. ಇದನ್ನು ನಾನು ತುಂಬ ಮೈಂಡ್ಸೆಟ್ ತಲೆಯಲ್ಲಿ ಇಟ್ಕೊಂಡಿದ್ದೆ. ನಾನು ಏನೋ ಅಂತ ಮಾಡ್ತೀನಿ ಆ ಥರದ್ದು ಅಂತ, ಬಟ್ ಅದೇ ಜನಗಳಿಗೋಸ್ಕರ ಮಾಡಬೇಕು ಅಂತ. ಬಟ್ ಓಕೆ ಮ್ಯಾಮ್, ಒಂದು 50 ದಿನದವರೆಗೂ ಇದ್ದೆ. ನಮ್ಮ ಸಿನಿಮಾಗಳಲ್ಲೂ ಹಂಗೆ 50 ಡೇಸ್ 100 ಡೇಸ್ ಆದರೆ ಅದೊಂದು ಸೆಲೆಬ್ರೇಷನೇ. ಬಟ್ ನಿಜ 100 ಡೇಸ್ ಆಗಿದ್ರೆ ನನ್ನ ನಮ್ಮದವ್ರಿಗೆಲ್ಲ ತುಂಬ ದೊಡ್ಡ ಖುಷಿ ಆಗೋದು, ನನಗೂ ಒಂದು ಪ್ರೌಡ್ ಫೀಲ್ ಇರೋದು. ನಾವು ಒಂದು ಸಿನಿಮಾ ಮಾಡಿದಾಗ ಮೇಡಮ್ ಎಲ್ಲವೂ ಹಿಟ್ಟಾಗುತ್ತೆ ಅಂತಲೇ ಮಾಡ್ತೀವಿ, ಎಲ್ಲೋ ಒಂದೊಂದು ಸರಿ ಫ್ಲಾಪ್ ಆಗುತ್ತೆ, ಎಲ್ಲಿ ಮಿಸ್ ಹೊಡೀತು ಅನ್ನೋದೇ ಗೊತ್ತಾಗಲ್ಲ. ಎಲ್ಲರೂ ಪ್ರಿಪ್ರೇಷನ್ ಮಾಡ್ಕೊಂಡೇ ಮಾಡಿರ್ತೀವಿ. ಅದೇ ಥರದೇ ನಾನು ಮಾಡಿದ್ದೆ. ಸಿನಿಮಾ ಬೇರೆ, ಬಿಗ್ ಬಾಸ್ ಬೇರೆ ಮ್ಯಾಮ್. ಆಮೇಲೆ ನಾನು ಅಲ್ಲಿ ಹೆಂಗಿರೋಕ್ಕೆ ಸಾಧ್ಯನೋ ಹಂಗೆ ಇರೋಕ್ಕೆ ಸಾಧ್ಯ ಮ್ಯಾಮ್. ನೀವು ಆಫ್ the record ನನ್ನ ನೋಡಿದ್ದೀರಿ, ನಾನು ಸಿನಿಮಾಲಿ ಏನೋ ಎಲ್ಲ ರಾಕ್ಷಸನ್ ಥರದ್ದು ಪಾತ್ರಗಳು ಮಾಡಿರ್ಬೋದು, ರಿಯಲ್ ಲೈಫಲ್ಲಿ ಹಂಗಲ್ಲ ಮ್ಯಾಮ್. ನಾನು ಸಿನಿಮಾಲಿ ಮಾತೆತ್ತರೆ ಮಚ್ಚೆತ್ತೀವಿ, ಇಲ್ಲಿ ಸುಮ್ಮನೆ ಒಂದು ಸಣ್ಣದು ತರಕಾರಿ ಚಾಕು ಎತ್ತರೆ 4 ವರ್ಷ ಒಳಗಿರ್ತೀವಿ. ಹಂಗಾಗಲ್ಲ ಮ್ಯಾಮ್. ರಿಯಲ್ ಲೈಫಲ್ಲಿ ನಾನು ಹೆಂಗಿದ್ದೀನಿ ಹಂಗೆ ಪೋಟ್ರೆ, ಬಿಗ್ ಬಾಸಲ್ಲಿ ನಾವು ಹೆಂಗಿದ್ದೀವಿ ಹಂಗೆ ಪೋಟ್ರೆ ಮಾಡ್ಕೊ.
ಅಲ್ಲ.